ಬ್ರ್ಯಾಂಡೆಡ್ ಬಟ್ಟೆ ಬಂದಿದೆ, ಬನ್ನಿ.
ಯಾವುದೇ ಬ್ರ್ಯಾಂಡೆಡ್ ಬಟ್ಟೆ ತಗೊಳ್ಳಿ, ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗಳು ಮಾತ್ರ. ನೂರು ಗ್ರಾಮ್ ಮೇಲ್ಪಟ್ಟು ಎಷ್ಟು ಬೇಕಾದ್ರೂ ಬಟ್ಟೆ ತೊಗೊಬೋದು. Factory stock clearance sale sale ನಡೀತಾ ಇದೆ. ನಮ್ಮಲ್ಲಿ ಎಲ್ಲ ರೀತಿಯ branded jeans, T shirt, top, kurtis, night pant, Bermuda ಸೀರೆಗಳು, ಲೆಗ್ಗಿನ್ಸು ಮತ್ತು ಎಲ್ಲ ಮಕ್ಕಳ ರೆಡಿಮೇಡ್ ಬಟ್ಟೆಗಳು ದೊರೀತಾ ಇದೆ. ಜಾಗ ಎಲ್ಲಿ ಅಂತ ಹೇಳ್ತೀನಿ, ವಿಡಿಯೋನ ಸೇವ್ ಮಾಡ್ಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಶ್ರೀ ಯೋಗಿನಾರಾಯಣ ಕಲ್ಯಾಣ ಮಂಟಪ, ಸಂತೆ ಬೀದಿ, ಆನೇಕಲ್ನಲ್ಲಿ ಈ ಒಂದು ಆಫರ್ ನಡೀತಾ ಇದೆ. ಈ ಒಂದು ಆಫರ್ ಡೇಟ್ ಬಂದು ಇದೇ ತಿಂಗಳು ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಮಾತ್ರ. ಯಾವುದೇ ಬಟ್ಟೆ ತಗೊಳ್ಳಿ. ಮತ್ತು ಪ್ಯಾಂಟು, ಶರ್ಟು, ಜಾಕೆಟು ಇದು ಕೆ ಜಿ ಲೆಕ್ಕದಲ್ಲಿ ಬರೋದಿಲ್ಲ, ಪೀಸ್ ಲೆಕ್ಕ ಮಾತ್ರ ಬರುತ್ತೆ. ಈ ಒಂದು ಪೀಸ್ ಬಂದು ನಾನ್ನೂರು ರೂಪಾಯಿಗಳು ಮಾತ್ರ. ಜ್ಯೋತಿ ಆಂಟಿ, ಭಾರತಿ ಆಂಟಿ, ನಳಿನ ಆಂಟಿ, ಶಬೀನಾ ಆಂಟಿ, ಗಿರ್ಜಾ ಆಂಟಿ, ಬೇಗ ಬೇಗ ಮಕ್ಕಳನ್ನ ಕರ್ಕೊಂಬಂದು ಯಾವ್ದು ಬೇಕೋ ಬಟ್ಟೆ ತೊಗೊಂಡು ಆರಾಮಾಗಿ ಹೋಗಿ ಬನ್ನಿ ಆಂಟಿ. ಎಲ್ಲ ಬಟ್ಟೆಗಳು ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ನೀವು ನಿಮ್ಮ ಮನೆಯವ್ರನ್ನ, ಅಕ್ಕಪಕ್ಕದವ್ರನ್ನ ಎಲ್ಲ ಕರ್ಕೊಂಬನ್ನಿ ಆಂಟಿ, ಸೂಪರ್ ಆಗಿದೆ, ಬೇಗ ಬೇಗ ಬನ್ನಿ.